ಕಳೆದ ಅಧಿವೇಶನದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣದ ಬಗ್ಗೆ ಸಾಕಷ್ಟು ಹೋರಾಟವನ್ನು ಸದನದ ಒಳಗಡೆ ನಾವು ಮಾಡಿದ್ವಿ. ತದನಂತರ ಸದನದ ಹೊರಗಡೆ ಕೂಡ ಸಾಕಷ್ಟು ಹೋರಾಟವನ್ನು ಮಾಡಿದ ಫಲಶ್ರುತಿಯಾಗಿ ಇವತ್ತು ಏನು ದೂರುದಾರ ಅರ್ಜಿಯನ್ನು ಕೊಟ್ಟಿದ್ದರು, ಇವತ್ತು ಹೈಕೋರ್ಟ್ ಕೂಡ ಅದಕ್ಕೆ 100% ಆಗಿ ರಾಜ್ಯಪಾಲರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಸರಿ ಐತಿ ಅಂತಕ್ಕಂಥದ್ದನ್ನು ನ್ಯಾಯಾಲಯ ಕೂಡ ಎತ್ತಿಡಿದೆ. ಅದರ ಜೊತೆಗೆ ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಮೊನ್ನೆ ದಿವಸ ಭಾಳ ಸ್ಪಷ್ಟವಾಗಿ ಹೇಳ್ತು, ಇದಕ್ಕೆ ಯಾವುದೇ ಕಾರಣಕ್ಕೂ FIR ಆಗಬೇಕು ಮತ್ತು ಲೋಕಾಯುಕ್ತ ತನಿಖೆ ಆಗಬೇಕು ಅಂತಕ್ಕಂಥದ್ದನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ಆದೇಶ ಮಾಡಿದೆ. ಅದರ ಅನುಗುಣವಾಗಿ ಆದರೂ 2 ದಿವಸ ವಿಳಂಬ ಮಾಡಿ ನಿನ್ನೆ ದಿವಸ ಮೈಸೂರಿನಲ್ಲಿ ಲೋಕಾಯುಕ್ತ SP ಅವರು 4 ಜನ ಆರೋಪಿ ಮೇಲೆ, ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅವರ ಧರ್ಮಪತ್ನಿ ಮತ್ತು ಅವರ ಭಾವಮೈದನ ಮೇಲೆ 4 ಜನರ ಮೇಲೆ ಇವತ್ತು FIR ಅನ್ನು ದಾಖಲಾಗಿದೆ. ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ, ತಾವೊಬ್ಬ ಸಮಾಜವಾದಿಯಿಂದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು, 40 ವರ್ಷ ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ಬಂದಿರತಕ್ಕಂಥ ವ್ಯಕ್ತಿ, ತಾವು ಸದನದಲ್ಲಿ ಭಾಳಷ್ಟು ಹೋರಾಟಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ತಾವು. ಅದೇ ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರ ಮೇಲೆ ಆದಂಥ ಅವರ ಮೇಲೆ ಅಲಿಗೇಷನ್ ಬಂದಂಥ ಸಂದರ್ಭದಲ್ಲಿ ತಾವು ಭಾಳ ವೀರಾವೇಶವಾಗಿ ಮಾತಾಡಿದ್ರಿ. ಏನಂತಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಅಂತಕ್ಕಂಥದ್ದು ನಿಮ್ಗೇನಾದರೂ ಇದ್ದರೆ ಒಂದು ಕ್ಷಣವೂ ನೀವು ಇರಬಾರ್ದು, ರಾಜೀನಾಮೆ ಕೊಡಬೇಕಂತಕ್ಕಂಥದ್ದನ್ನು ಆಗ್ರಹ ಮಾಡಿದವ್ರು ನಾನಲ್ಲ, ಸ್ವತಃ ಸಿದ್ದರಾಮಯ್ಯನವರು ಯಡಿಯೂರಪ್ಪನವರ ಮೇಲೆ ಆಗ್ರಹವನ್ನು ಮಾಡಿದರು. ಇವತ್ತು ನಾನು ಅದೇ ಮಾತನ್ನು ಪುನರುಚ್ಚಾರ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೇನಾದರೂ ನಾಚಿಕೆ, ಮಾನ, ಮರ್ಯಾದೆ ಅನ್ನುವಂಥದ್ದು ಏನಾದರೂ ಇದ್ದರೆ ನೀವು ತಕ್ಷಣ ರಾಜೀನಾಮೆ ಕೊಡಿರಿ. ನೀವು ಸತ್ಯ ಹರಿಶ್ಚಂದ್ರ ಆಗಿದ್ದರೆ ನಾಳೆ ಕೋರ್ಟ್ನಲ್ಲಿ ಇದ್ರ ಬಗ್ಗೆ ಎದುರಿಸ್ರಿ, ವಾದ ಪ್ರತಿವಾದಗಳು ನಡೀಲಿ, ಎನ್ಕ್ವೈರಿ ಆಗಲಿ. ಎನ್ಕ್ವೈರಿ ಆದಮೇಲೆ ನೀವು ಸತ್ಯ ಹರಿಶ್ಚಂದ್ರ ಅಂದರೆ ಬಂದು ಒತ್ತು ವಾಪಸ್ ನೀವೇ ಮುಖ್ಯಮಂತ್ರಿ ಆಗಿರಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಇವತ್ತು ನೈತಿಕ ಹೊಣೆಯನ್ನು ಹೊತ್ತು ಇವತ್ತು ರೋಲ್ ಮಾಡೆಲ್ ಆಗಬೇಕು. ನಾನು ಹೇಳೋದಷ್ಟೇ ಮುಖ್ಯಮಂತ್ರಿಗಳಿಗೆ, ತಾವೊಂದು ರೋಲ್ ಮಾಡೆಲ್ ಆಗಿ ಹೊರಗಡೆ ಬಂದಿದ್ರಲ್ಲಿ ಇವತ್ತಿನ ಹೊಸ ಪೀಳಿಗೆಗೆಲ್ಲ ಕೂಡ ತಾವೊಬ್ಬ ರೋಲ್ ಮಾಡೆಲ್ ಆಗ್ತಕ್ಕಂಥ ವ್ಯಕ್ತಿ ಆಗಬೇಕನ್ನೋದು ನಮ್ಮದೆಲ್ಲದ ಆಶೆ ಐತಿ. ಹೀಗಾಗಿ ನೈತಿಕತೆ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕು. ವಿನಾಕಾರಣ ಒಂದು ಬಂಡುತನವನ್ನು ಮಾಡೋದನ್ನು ಇನ್ನಾದರೂ ಮುಖ್ಯಮಂತ್ರಿಗಳನ್ನು ನಿಲ್ಲಿಸಿ ತಕ್ಷಣ ರಾಜೀನಾಮೆ ಕೊಡಬೇಕನ್ನೋಂಥ ಆಗ್ರಹವನ್ನು ನಾನು ಮಾಡ್ತೇನೆ. ಒಂದು ಭಾಳ ಸ್ಪಷ್ಟವಾಗಿದೆ, ಇವತ್ತು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ನೋಡಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಕಾಣ್ತಾ ಇದೆ. ಇವತ್ತು ನೀವು CBIಗೆ ಯಾಕೆ ಇಲ್ಲಿ ನೀವು ಪರ್ಮಿಷನ್ ತೊಗೊಂಡು ಬರ್ಬೇಕಂತ ಹಾಕಾಕತ್ತೀರಿ? ಇನ್ನೂ ಅನೇಕ ವಿಷಯಗಳನ್ನು ರಾಜ್ಯಪಾಲರು ಕೇಳಿದರೆ ಇಲ್ಲ, ಅದು ಕ್ಯಾಬಿನೆಟಿಗೆ ಬಂದೇ ನಮ್ಮ ಮುಂದೆ ಬಂದು ಪರಿಶೀಲನೆ ಮಾಡಿ ಆಮ್ಯಾಗ ಉತ್ತರ ಕೊಡಬೇಕು ಅಂತ ಹೇಳ್ತೀರಿ. ಯಾಕೆ ನಿಮಗೆ ಕಳ್ಳರು ಅದನ್ನೇ ಹಾಗಾದ್ರೆ ಮಾತಾಡುವಂಥದ್ದನ್ನು ಯಾಕೆ ಅಷ್ಟು ಯೋಚನೆ ಮಾಡ್ತೀರಿ? ಸತ್ಯ ಇದ್ದರೆ ಸತ್ಯ ಹೊರಗೆ ಬರುತ್ತೆ, ಸತ್ಯ ಇಲ್ಲಾಂದ್ರೆ ಸುಳ್ಳಿದ್ರೆ ಸುಳ್ಳು ಹೊರಗಾಗತ್ತೆ. ಹೀಗಾಗಿ ಇದನ್ನು ಮಾಡೋದು ನೋಡಿದರೆ ಇವತ್ತು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಮೂಡ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಸರ್ಕಾರ ಬಹಳ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ಯಾನ ಅಂತ ಅನ್ನೋಂಥದ್ದನ್ನು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಯಾಕಂದರೆ ನೀವು ಗವರ್ನರ್ ಅವರು ಕೇಳಿದರು, ಗವರ್ನರ್ ಅವ್ರಿಗೆ 100% ಇವತ್ತು ಪ್ರೊವಿಷನ್ ಇದೆ, ಅವರು ಸರ್ಕಾರದ ಯಾವುದೇ ಕಾಗದ ಪತ್ರಗಳನ್ನು ತರಿಸಿ ನೋಡತಕ್ಕಂಥ ಹಕ್ಕು ಅವ್ರಿಗೆ ಐತಿ. ಆದರೆ ಇವತ್ತು ನೀವು ಅದನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ನಲ್ಲಿ ಮಾತಾಡೋ ಮುಖಾಂತರ ಅದನ್ನು ರಾಜ್ಯಪಾಲರಿಗೆ ಉತ್ತರ ಕೊಡಬೇಡ್ರಿ, ಕ್ಯಾಬಿನೆಟಿಗೆ ತೊಗೊಂಬರ್ರಿ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ CBIಯನ್ನು ನೇರವಾಗಿ ಅವರು ಎನ್ಕ್ವೈರಿ ಮಾಡಬಾರ್ದು ಅಂತ ಹೇಳುವಂಥದ್ದು ನೋಡಿದರೆ ಇದರಲ್ಲಿ 100% ಇನ್ವಾಲ್ವ್ಮೆಂಟ್ ಇವತ್ತು ಆಗಿರುವಂಥದ್ದು ಎರಡೂ ಕೇಸ್ನಲ್ಲಿ, ವಾಲ್ಮೀಕಿ ಹಗರಣ ಆಗಲಿ ಅಥವಾ ಮೂಡ ಹಗರಣ ಆಗಲಿ, ಎರಡೂದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಇನ್ವಾಲ್ವ್ಮೆಂಟ್ ಇದೆ ಅಂತಕ್ಕಂಥದ್ದು ಜಗತ್ ಜಾಹೀರಾಗ್ತಾಯಿದೆ. ಆ ಕಾರಣಕ್ಕಾಗಿ ಇವತ್ತು ಗವರ್ನರ್ ಅವ್ರಿಗೆ ಲೆಟರ್ಗಳನ್ನು ಕಳಿಸಿದ್ರೆ ಅದಕ್ಕೆ ಉತ್ತರ ಕೊಡಬೇಡ್ರಿ ಅಂತ ಹೇಳೋದು, CBIಗೆ ನಮ್ಮ ಪರ್ಮಿಷನ್ ಇಲ್ಲ ಬರಬಾರ್ದು ಅಂತ ಹೇಳುವಂಥದ್ದನ್ನು ನೋಡಿದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಕಳೆದ ಒಂದು ವರ್ಷದ ಅವಧಿ ನೋಡಿದರೆ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಅವ್ರು ತೊಡಗಿದ್ದಾರೆ. ಇದಕ್ಕೆ ಯಾವುದೂ ಆಗಂಗಿಲ್ಲ. ನೋಡಿ, ನೀವು CBIಗೆ ಬರಬೇಡ ಅಂದರೆ ಕೋರ್ಟ್ಗಳಿದಾವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲ ಪ್ರೊವಿಷನ್ಗಳನ್ನು ಕೂಡ ಅವ್ರು ಮಾಡಿಟ್ಟಿದ್ದಾರೆ. ಹೀಗಾಗಿ ಅದರ ಪ್ರಕಾರ ಮತ್ತೆ ನೀವು ಹೇಳಿದ್ರು ಇನ್ನೊಂದು ಕಡೆ ಬಂದೇ ಬರ್ತೈತಿ.
ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ಗೆ ಅರ್ಜಿನೂ ಹಾಕಿದ್ದಾರೆ, CBI enquiry ಆಗಲಿ ಅಂತೇಳಿ.
ನೋಡಿ, ಅವರು ಅರ್ಜಿದಾರರಂಕರ್ ಅರ್ಜಿ ಸಲ್ಲಿಸ್ಯಾರ, ಇವತ್ತು CBIಗೆ ಹಾಕಬೇಕು ಅಂತಕ್ಕಂಥದ್ದನ್ನು ಕೋರ್ಟ್ನಲ್ಲಿ ಅವರು ಮತ್ತೆ ಮನವಿಯನ್ನು ಮಾಡಿದ್ದಾರೆ. ಕೋರ್ಟ್ ನಾಳೆ ಮನವಿಗೆ ಪುರಸ್ಕಾರ ಆಯ್ತು ಅಂದ್ರೆ ಏನು ಮಾಡ್ತಾರೆ ಸಿದ್ದರಾಮಯ್ಯನವ್ರು? ಹಾಗಾದ್ರೆ ಕೋರ್ಟ್ ಮನವಿ ಬಂತಂತಂದ್ರೆ ಅದಕ್ಕೆ ಪುರಸ್ಕಾರ ಮಾಡಲೇಬೇಕಾಗತ್ತೆ, ನೀವೇನು ಹೇಳೋಕ್ಕಾಗಂಗಿಲ್ಲ ಅವಾಗ. ಹೀಗಾಗಿ ಅದರ ಮುಂದುವರೆದ ಭಾಗ ಆಗುತ್ತೆ. ಇದರಲ್ಲಿ ಅವರು ಈಗಾದರೂ ಕೂಡ ನೈತಿಕ ಹೊಣೆಯನ್ನು ರಾಜೀನಾಮೆ ಕೊಡಬೇಕನ್ನೋಂಥ ಆಗ್ರಹವನ್ನು ಮಾಡ್ತೇವೆ.
ಕೊಡ್ತಾರಂತ ಅನ್ಸುತ್ತಾ ಸರ್ ವೈಯಕ್ತಿಕವಾಗಿ ನೀವು ನೋಡಿದಾಗ ರಾಜಕೀಯದೊಳಗವ್ರನ್ನ?
ನೋಡಿ, ಈಗ ಇನಿಷಿಯಲಿ ಬಂಡತನ ಮಾಡಕತ್ತರ ನನಗೆ ವಿಶ್ವಾಸ ಐತಿ, ದಸರಾ ಹಬ್ಬ ಮುಗಿದ್ಮ್ಯಾಗ 101% ಅವ್ರು ರಾಜೀನಾಮೆ ಕೊಡ್ತಾರೆ.